Hi hello, welcome to my channel. ಇನ್ನೂ ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ನೀನು ನನ್ನವಳು ಭಾಗ 2. ಪ್ರವೀಣ್ನ ತಂದೆ ಹೋಗಿ ಅವರ ಬಳಿ ಮಾತನಾಡಲು ಪ್ರಯತ್ನಿಸಿದರೂ ಸಹ ಅವರು ಇವರ ಜೊತೆ ಮಾತನಾಡಲು ತಯಾರಿರಲಿಲ್ಲ. ಇದನ್ನು ಪ್ರವೀಣ್ ಒಳಗಿನಿಂದ ಗಮನಿಸಿದ. ಇದು ಅವನಿಗೆ ಆಶ್ಚರ್ಯವಾಯಿತು. ಒಮ್ಮೆ ಅವರ ಫೋಟೋವನ್ನು ಪ್ರವೀಣ್ ಅವರ ತಂದೆ ತಾಯಿಯ ರೂಮ್ನಲ್ಲಿ ನೋಡಿದ ನೆನಪಾಗುತ್ತದೆ. ಆಗ ಪ್ರವೀಣ್ ಅವರ ತಂದೆ ಬಳಿ ವಿಚಾರಿಸಿದ್ದರೂ ಸಹ ಅವರು ಏನೂ ಹೇಳದೆ ಸುಮ್ಮನಿರುತ್ತಾರೆ. ಅವರನ್ನು ಪಾರ್ಟಿಯಲ್ಲಿ ಕಂಡಾಗ ಅವನ ತಾಯಿ ಬಹಳ ಖುಷಿಪಟ್ಟರು ಮತ್ತು ಅವರು ಇವರನ್ನು ಮಾತನಾಡಿಸಿದಾಗ ಅವರು ಬಹಳ ದುಃಖ ಪಟ್ಟಿದ್ದನ್ನು ಕಂಡ ಪ್ರವೀಣ್, ಪಾರ್ಟಿಯಲ್ಲಿ ವರ್ಷಾಳ ಜೊತೆ ಕಂಡವರು ಯಾರು? ವರ್ಷಾಗೂ ಅವರಿಗೂ ಏನು ಸಂಬಂಧ? ಅವರಿಗೂ ನನ್ನ ತಂದೆ ತಾಯಿಗೂ ಏನು ಸಂಬಂಧ ಎಂದು ತಲೆ ಕೆಡಿಸಿಕೊಂಡನು. ಪಾರ್ಟಿಯಲ್ಲಿ ಪ್ರವೀಣ್ನ ತಂದೆ ತಾಯಿ ಯಾರ ಜೊತೆಗೂ ಬೆರೆಯದೆ ತುಂಬ ಬೇಜಾರಾಗಿದ್ದರು. ಪಾರ್ಟಿ ಮುಗಿದ ನಂತರ ಪ್ರವೀಣ್ ಅವನ ತಂದೆ ತಾಯಿ ಜೊತೆ ಮನೆಗೆ ವಾಪಸ್ ಬರುತ್ತಾನೆ. ಆಗ ಪ್ರವೀಣ್ನ ತಂದೆ ಪ್ರವೀಣ್ನ ಬಳಿ ಸ್ವಲ್ಪ ಮಾತಾಡಬೇಕು ಎಂದು ತನ್ನ ರೂಮ್ಗೆ ಕರೆಯುತ್ತಾರೆ. ಆಗ ಪ್ರವೀಣ್ ಅವರ ಹಿಂದೆ ಅವರ ರೂಮ್ಗೆ ಹೋಗುತ್ತಾನೆ. ಅಲ್ಲಿ ಪ್ರವೀಣ್ ಪಾರ್ಟಿಯಲ್ಲಿ ನೋಡಿದ ವ್ಯಕ್ತಿ ಮತ್ತು ಅವನ ತಂದೆ ಇಬ್ಬರು ಒಟ್ಟಿಗೆ ಹೆಗಲ ಮೇಲೆ ಕೈ ಹಾಕಿ ನಿಂತಿರುವ ಫೋಟೋ ನೋಡುತ್ತಾನೆ. ಆದರೆ ಆ ಫೋಟೋ ಸುಮಾರು ವರ್ಷ ಹಳೆಯ ಫೋಟೋ ಆಗಿರುತ್ತದೆ. ಆಗ ಪ್ರವೀಣ್ನ ತಂದೆ ಪ್ರವೀಣ್ನ ಬಳಿ ಬಂದು, ಪ್ರವೀಣ್, ನಾನು ಇದುವರೆಗೂ ನಿನ್ನ ಬಳಿ ಏನನ್ನೂ ಕೇಳಿಲ್ಲ, ಆದರೆ ಈ ದಿನ ನೀನು ನನಗೆ ಒಂದು ಮಾತು ಕೊಡಬೇಕು ಎಂದು ಹೇಳುತ್ತಾ ಪ್ರವೀಣ್ ತನ್ನ ಆಫೀಸ್ನಲ್ಲಿರುವ ಹುಡುಗಿ ವರ್ಷಾಳನ್ನು ಮದುವೆಯಾಗಿ ಈ ಮನೆಗೆ ಸೊಸೆಯಾಗಿ ಕರೆದುಕೊಂಡು ಬರಬೇಕು ಎಂದು ಕೇಳಿಕೊಳ್ಳುತ್ತಾರೆ. ಪ್ರವೀಣ್ನಿಗೆ ಅವರ ಮಾತು ಕೇಳಿ ಬಹಳ ಖುಷಿಯಾಗುತ್ತದೆ. ಕಾರಣ, ಪ್ರವೀಣ್ ವರ್ಷಾಳನ್ನು ಲವ್ ಮಾಡುತ್ತಿರುತ್ತಾನೆ. ಈ ವಿಷಯವನ್ನು ಹೇಗಪ್ಪ ತನ್ನ ತಂದೆ ತಾಯಿಗೆ ಹೇಳಿ ಒಪ್ಪಿಸುವುದು ಎಂದು ಯೋಚಿಸುತ್ತಿರುವಾಗ ಪ್ರವೀಣ್ನ ತಂದೆ ಅವನ ಬಳಿ ಈ ವಿಷಯವನ್ನು ಹೇಳಿದ್ದು ಅವನಿಗೆ ಒಳಗೊಳಗೆ ಬಹಳ ಖುಷಿಯಾಗುತ್ತಿರುತ್ತದೆ. ಆದರೆ ಅವನು ಅದನ್ನು ತೋರಿಸಿಕೊಳ್ಳುವುದಿಲ್ಲ. ಪ್ರವೀಣ್ ತನ್ನ ತಂದೆ ಬಳಿ, ಡ್ಯಾಡಿ, ಇವ್ರ್ಯಾರು? ನಾನಿವರನ್ನು ಪಾರ್ಟಿಯಲ್ಲಿ ನೋಡಿದಾಗ ನೀವು ಮತ್ತು ಮಮ್ಮಿ ಅವರ ಬಳಿ ಮಾತನಾಡಲು ಪ್ರಯತ್ನ ಮಾಡಿದ್ದರೂ ಸಹ ಅವರು ನಿಮ್ಮ ಬಳಿ ಒಂದು ಮಾತು ಕೂಡ ಆಡದೆ ಹೊರಟು ಹೋದರು. ಅವರಿಗೂ ನಮಗೂ ಏನು ಸಂಬಂಧವೆಂದು ಕೇಳಿದಾಗ ಪ್ರವೀಣ್ನ ತಂದೆ, ಅವನು ನನ್ನ ಪ್ರಾಣ ಸ್ನೇಹಿತ ಮತ್ತು ನಿನ್ನ ತಾಯಿಯ ಅಣ್ಣ ಎಂದಾಗ ಪ್ರವೀಣ್ಗೆ ಆಶ್ಚರ್ಯವಾಗುತ್ತದೆ. ಪ್ರವೀಣ್ ರಜೆಯಲ್ಲಿ ತನ್ನ ಅಜ್ಜಿಯ ಮನೆಯಲ್ಲಿ ಹೆಚ್ಚಾಗಿ ಕಳೆಯುತ್ತಿದ್ದನು. ಆದರೂ ಸಹ ಅವನ ತಾಯಿಗೆ ಒಬ್ಬ ಅಣ್ಣ ಇರುವ ವಿಷಯ ತನಗೆ ತಿಳಿಯದಿರುವುದು ಅವನಿಗೆ ಆಶ್ಚರ್ಯವಾಗುತ್ತದೆ. ಇದರ ಬಗ್ಗೆ ಅವನ ತಂದೆ ಬಳಿ ವಿಚಾರಿಸಿದಾಗ ಅವರು ಅವನಿಗೆ ತನ್ನ ಹಿಂದಿನ ಜೀವನದ ಕತೆ ಹೇಳುತ್ತಾರೆ. ಪ್ರವೀಣ್ನ ತಂದೆ ಮತ್ತು ವರ್ಷಾಳ ತಂದೆ ಇಬ್ಬರು ಆತ್ಮ ಸ್ನೇಹಿತರು.
ಪ್ರವೀಣ್ನ ತಂದೆ ಅವರ ತಾಯಿಯನ್ನು ಇಷ್ಟಪಟ್ಟಾಗ ವರ್ಷಾಳ ತಂದೆ ಅವರೇ ಅವರಿಬ್ಬರಿಗೂ ಮದುವೆ ಮಾಡಿಸಿದ್ದರು. ಪ್ರವೀಣ್ನ ತಂದೆಗೆ ಬಿಸ್ನೆಸ್ ಮಾಡಲು ಸಹಾಯ ಮಾಡಿದ್ದು ಕೂಡ ಅವರೇ. ಆದರೆ ಪ್ರವೀಣ್ನ ತಂದೆ ಮಾಡಿದ ಒಂದು ತಪ್ಪು ಅವರಿಬ್ಬರನ್ನು ದೂರ ಮಾಡಿತ್ತು. ವರ್ಷಾಳ ತಂದೆ ವರ್ಷಾಳ ತಾಯಿಯನ್ನು ತುಂಬ ಪ್ರೀತಿಸುತ್ತಿದ್ದರು. ಆದರೆ ಅವರಿಬ್ಬರ ಜಾತಿ ಬೇರೆ ಬೇರೆಯಾಗಿತ್ತು. ಇದರಿಂದಾಗಿ ಅವರಿಬ್ಬರ ಮನೆಯಲ್ಲಿ ಜಗಳಗಳು ಶುರುವಾಯಿತು. ಆಗ ಪ್ರವೀಣ್ನ ತಂದೆ ಅವರಿಬ್ಬರಿಗೂ ಮದುವೆಯಾಗಲು ಸಹಾಯ ಮಾಡಿದ್ದರು. ಮುಂದೆ ಅದು ದೊಡ್ಡ ಗಲಾಟೆಯಾಯಿತು. ಆಗ ವರ್ಷಾಳ ತಂದೆ ಪ್ರವೀಣ್ನ ತಂದೆಯ ಬಳಿ ಸಹಾಯ ಕೇಳಿದ್ದರು. ಆದರೆ ಪ್ರವೀಣ್ನ ತಾಯಿ ಗರ್ಭಿಣಿಯಾಗಿದ್ದರು. ಅದರಿಂದಾಗಿ ಅವರಿಗೆ ಸಹಾಯ ಮಾಡಲು ಆಗಲಿಲ್ಲ. ಮುಂದೆ ಅವರು ಊರನ್ನು ಬಿಟ್ಟು ಹೊರಟು ಹೋದರು. ಅವರನ್ನು ಎಷ್ಟು ಹುಡುಕಿದರೂ ಸಹ ಅವರ ಬಗೆಗಿನ ಯಾವ ವಿಷಯ ಸಿಗಲಿಲ್ಲ. ಅಂದು ನನ್ನ ಜೊತೆ ಮಾತು ಬಿಟ್ಟವರು ಇಂದೂ ಸಹ ನನ್ನ ಜೊತೆ ಸರಿಯಾಗಿ ಮಾತಾಡುತ್ತಿಲ್ಲ ಎಂದು ಹೇಳಿದರು. ನೀನು ಹೇಗಾದರೂ ಸರಿ ವರ್ಷಾಳನ್ನು ಮದುವೆಯಾಗಿ ನಿನ್ನ ಅಮ್ಮ ಮತ್ತು ಅವಳ ಅಣ್ಣನನ್ನು ಒಂದು ಮಾಡು ಎಂದು ಕೇಳಿಕೊಂಡರು. ಇದನ್ನು ಕೇಳಿದ್ದ ಪ್ರವೀಣ್ ಒಂದು ಕಡೆ ಖುಷಿ ಪಡುತ್ತಿದ್ದರೆ ಮತ್ತೊಂದು ಕಡೆ ಅವನ ತಾಯಿ ಬಗ್ಗೆ ಯೋಚಿಸುತ್ತಾ ದುಃಖ ಪಡುತ್ತಿದ್ದನು. ಮತ್ತೆ ತನ್ನ ತಂದೆಗೆ ನಾನು ವರ್ಷಾಳನ್ನು ಮದುವೆಯಾಗುವುದಾಗಿ ಮಾತು ನೀಡಿ ಈ ವಿಷಯವನ್ನು ವರ್ಷಾಗೆ ತಿಳಿಸಲು ಫೋನ್ ಮಾಡಿದ್ದನು. ವರ್ಷ ಫೋನ್ ತೆಗೆಯಲಿಲ್ಲ. ಹೇಗಿದ್ದರೂ ಸಹ ನಾಳೆ ಆಫೀಸ್ನಲ್ಲಿ ಸಿಗುತ್ತಾಳೆ, ಅಲ್ಲೇ ಮಾತನಾಡಿದರೆ ಆಯಿತು ಎಂದು ಪ್ರವೀಣ್ ತನ್ನ ರೂಮ್ಗೆ ಮಲಗಲು ಹೋದ. ಬೆಳಗ್ಗೆ ಎದ್ದ ಪ್ರವೀಣ್ ರೆಡಿಯಾಗಿ ತನ್ನ ತಂದೆ ಜೊತೆ ಮಾತನಾಡಿದ್ದೆಲ್ಲವನ್ನು ವರ್ಷಾಗೆ ತಿಳಿಸಬೇಕು ಎಂದು ಪ್ರವೀಣ್ ಆಫೀಸ್ಗೆ ಬರುತ್ತಾನೆ. ಆದರೆ ವರ್ಷ ಎಲ್ಲೂ ಸಹ ಕಾಣಿಸುವುದಿಲ್ಲ. ಆಗ ಪ್ರವೀಣ್ ಆಫೀಸ್ನಲ್ಲಿ ನಂದನ್ನಿಂದ ವರ್ಷಾಳ ವಿಳಾಸವನ್ನು ಪಡೆದು ಅವರ ಮನೆ ಬಳಿ ಬರುತ್ತಾನೆ. ಆದರೆ ವರ್ಷಾಳ ಮನೆ ಬಾಗಿಲಿಗೆ ಬೀಗ ಹಾಕಿರುತ್ತದೆ. ಅವರ ಪಕ್ಕದ ಮನೆಯವರನ್ನು ವಿಚಾರಿಸಿದಾಗ ಅವರು ನಿನ್ನೆ ರಾತ್ರಿಯೇ ಕಾರಿನಲ್ಲಿ ಎಲ್ಲೋ ಹೋದರು ಎಂದು ಹೇಳುತ್ತಾರೆ. ವರ್ಷಾಗೆ ಕಾಲ್ ಮಾಡಿದರೂ ಸಹ ಅವಳ ಫೋನ್ ಸ್ವಿಚ್ ಆಫ್ ಬರುತ್ತಿರುತ್ತದೆ. ಪ್ರವೀಣ್ಗೆ ವರ್ಷಾಳ ಬಗ್ಗೆ ಯೋಚನೆಗಳು ಶುರುವಾಗಿದ್ದ. ಪ್ರವೀಣ್ ನಂದನ್ನ ಬಳಿ ವರ್ಷಾಳ ಬಗ್ಗೆ ವಿಚಾರಿಸಿ ನೋಡಿದರೆ ಏನಾದರೂ ಸುಳಿವು ಸಿಗಬಹುದು ಎಂದು ನಂದನ್ನನ್ನು ವಿಚಾರಿಸುತ್ತಾನೆ. ಆದರೆ ಪ್ರವೀಣ್ಗೆ ನಂದನ್ನಿಂದ ಸಹ ಯಾವ ರೀತಿಯಾದ ಮಾಹಿತಿ ದೊರೆಯುವುದಿಲ್ಲ. ಆಗ ನಂದನ್ ಪ್ರವೀಣ್ಗೆ ಒಮ್ಮೆ ವರ್ಷಾಳ ತಂದೆ ಕೆಲಸ ಮಾಡುವ ಕಡೆ ವಿಚಾರಿಸಿದರೆ ಏನಾದರೂ ಕ್ಲೂ ಸಿಗಬಹುದು ಅಂತ ಸಲಹೆ ನೀಡುತ್ತಾನೆ. ಪ್ರವೀಣ್ ನಂದನ್ನ ಜೊತೆ ವರ್ಷಾಳ ತಂದೆಯ ಆಫೀಸ್ಗೆ ಬಂದು ವಿಚಾರಿಸಿದಾಗ ವರ್ಷಾಳ ತಂದೆಗೆ ಊಟಿಗೆ ಟ್ರಾನ್ಸ್ಫರ್ ಆಗಿರುವುದಾಗಿ, ಈಗ ಅವರು ಅಲ್ಲಿಯೇ ಇರುವುದಾಗಿ ತಿಳಿಸುತ್ತಾರೆ. ಪ್ರವೀಣ್ ಈ ವಿಷಯವನ್ನು ತನ್ನ ತಂದೆಗೆ ತಿಳಿಸುತ್ತಾನೆ. ನಂತರ ಅವರಿಂದ ಅನುಮತಿ ಪಡೆದು ನಂದನ್ ಮತ್ತು ಸಮೃದ್ಧಿ ಜೊತೆ ಊಟಿಗೆ ಹೊರಡುತ್ತಾನೆ.
ಪ್ರವೀಣ್, ನಂದನ್ ಮತ್ತು ಸಮೃದ್ಧಿ ಮೂರೂ ಜನ ಊಟಿಗೆ ಹೊರಡುತ್ತಾರೆ. ಆದರೆ ಪ್ರವೀಣ್ಗೆ ಮನಸ್ಸಿನ ಒಳಗೊಳಗೆ ಒಂದು ಯೋಚನೆ ಉಂಟಾಗಿರುತ್ತದೆ. ಅದೇನೆಂದರೆ, ವರ್ಷಾಳ ತಂದೆಗೆ ತಾನು ಅವರ ತಂಗಿಯ ಮಗ ಎಂದು ಹೇಳಿದರೆ ಅವರು ಯಾವ ರೀತಿ ಪ್ರತಿಕ್ರಿಯಿಸಬಹುದು, ಯಾವ ರೀತಿ ತನ್ನ ಜೊತೆ ಮಾತನಾಡಬಹುದು ಅನ್ನೋ ಯೋಚನೆಗಳು ಪ್ರವೀಣ್ನ ಮನಸ್ಸಿನ ತುಂಬ ಹರಿದಾಡುತ್ತಿರುತ್ತವೆ. ಎಲ್ಲರೂ ಊಟಿ ತಲುಪುತ್ತಾರೆ. ಆಗ ಪ್ರವೀಣ್ ನಂದನ್ಗೆ, ನೀನು ವರ್ಷಾಳ ಮನೆಗೆ ಹೋಗಿ ಅವಳನ್ನು ಇಲ್ಲಿಗೆ ಕರೆದುಕೊಂಡು ಬಾ, ನಾನು ಅವಳ ಜೊತೆ ಮಾತಾಡಬೇಕು, ಈಗ ನಾನು ಅವಳ ಮನೆಗೆ ಬರುವುದು ಸರಿಯಾಗಿರುವುದಿಲ್ಲ ಎಂದು ಹೇಳುತ್ತಾನೆ. ಆಗ ನಂದನ್ ಪ್ರವೀಣ್ನ ಹತ್ತಿರ ಕಾರಣ ಕೇಳಿದಾಗ, ನಾನು ಅನಂತರ ನಿನಗೆ ಕಾರಣ ಹೇಳುತ್ತೇನೆ ಎಂದು ಪ್ರವೀಣ್ ಹೇಳಿದ. ಆಗ ನಂದನ್, ಪ್ರವೀಣ್ ಮತ್ತು ವರ್ಷ ಇಬ್ಬರೂ ಒಳ್ಳೆಯವರು, ಯಾವುದೋ ಕಾರಣಕ್ಕೆ ಇಬ್ಬರೂ ಜಗಳ ಮಾಡಿಕೊಂಡು ಇಬ್ಬರೂ ಮುನಿಸಿಕೊಂಡಿದ್ದಾರೆ, ಮಾತಾಡಿಕೊಂಡು ಬಗೆಹರಿಸಿಕೊಳ್ಳುತ್ತಾರೆ ಎಂದು ಪ್ರವೀಣ್ ಹೇಳಿದ ವಿಳಾಸಕ್ಕೆ ನಂದನ್ ಹೋದ. ಸಮೃದ್ಧಿ ಯಾಕೋ ಬೆಳಗ್ಗೆಯಿಂದ ತುಂಬಾ ಬೇಜಾರಾಗಿದ್ದಳು. ಪ್ರವೀಣ್ ಅವಳನ್ನು ವಿಚಾರಿಸಿದಾಗ ಅವಳಿಗೆ ಯಾಕೋ ತುಂಬಾ ತಲೆನೋವು ಎಂದು ಹೇಳುತ್ತಾಳೆ. ಆಗ ಪ್ರವೀಣ್ ಅವಳನ್ನು ಬಲವಂತ ಮಾಡಿ ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗುತ್ತಾನೆ. ಆಸ್ಪತ್ರೆಯಲ್ಲಿ ಪ್ರವೀಣ್ ವರ್ಷಾಳನ್ನು ನೋಡುತ್ತಾನೆ. ಅವನು ವರ್ಷಾಳನ್ನು ಮಾತನಾಡಿಸಲು ಪ್ರಯತ್ನ ಮಾಡುತ್ತಾನೆ. ಆದರೆ ವರ್ಷ ಪ್ರವೀಣ್ನ ಬಳಿ, ನೀವ್ಯಾರೋ, ನನಗ್ಯಾಕೆ ಈ ರೀತಿಯಾಗಿ ತೊಂದರೆ ಕೊಡುತ್ತಿದ್ದೀರಾ? ನಾನು ಗಲಾಟೆ ಮಾಡುವ ಮುನ್ನ ಸುಮ್ಮನೆ ನನಗೆ ದಾರಿ ಬಿಡಿ ಎಂದು ಹೇಳಿ ಅಲ್ಲಿಂದ ಹೊರಡುತ್ತಾಳೆ. ಆಗ ಪ್ರವೀಣ್ ಡಾಕ್ಟರ್ ಬಳಿ ಹೋಗಿ, ಈಗ ಬಂದಿದ್ದವರು ಯಾರು ಮತ್ತು ಯಾಕೆ ಇಲ್ಲಿಗೆ ಬಂದಿದ್ದರು ಎಂದು ವಿಚಾರಿಸಿದಾಗ ಅವರು ಈಕೆಯ ಹೆಸರು ವರ್ಷಿತಾ ಎಂದಾಗ, ಇಲ್ಲ ಈಕೆ ಹೆಸರು ವರ್ಷ ಎಂದಾಗ, ಇಲ್ಲ ಈಕೆ ವರ್ಷಿತಾ ಮತ್ತು ಅವಳು ಪ್ರೆಗ್ನೆಂಟ್ ಎಂದಾಗ ಪ್ರವೀಣ್ನ ಮನದಲ್ಲಿ ಒಂದು ರೀತಿಯಾದ ದುಗುಡ ಏರ್ಪಡುತ್ತದೆ. ನಂದನ್ ವರ್ಷಾಳ ಮನೆಗೆ ಹೋದಾಗ ವರ್ಷಾಳ ತಂದೆ ನಂದನ್ನನ್ನು ನೋಡಿ ಆಶ್ಚರ್ಯದಿಂದ, ಏನಪ್ಪ ನಂದನ್, ನೀನಿಲ್ಲಿ ಎಂದಾಗ ನಂದನ್, ವರ್ಷ 2 ದಿನಗಳಿಂದ ಆಫೀಸ್ಗೆ ಬಂದಿರಲಿಲ್ವಲ್ಲ ಅಂಕಲ್, ಅದಕ್ಕೆ ವಿಚಾರಿಸೋಣ ಅಂತ ಮನೆ ಹತ್ರ ಬಂದಿದ್ದೆ. ಆದರೆ ನೀವು ಮನೆ ಖಾಲಿ ಮಾಡಿದ್ದು ತಿಳಿಯಿತು. ನಿಮ್ಮ ಆಫೀಸ್ ಬಳಿ ವಿಚಾರಿಸಿದಾಗ ನಿಮಗೆ ಇಲ್ಲಿಗೆ ವರ್ಗಾವಣೆಯಾಗಿದ್ದು ತಿಳಿಯಿತು. ವರ್ಷಾಗೆ ಫೋನ್ ಮಾಡಿದ್ದರೆ ಅವಳ ನಂಬರ್ ಕೂಡ ಸ್ವಿಚ್ ಆಫ್ ಆಗಿತ್ತು. ಅದಕ್ಕೆ ಅಂಕಲ್ ಇಲ್ಲಿಗೆ ಬಂದೆ ಎಂದು ಹೇಳುತ್ತಾನೆ. ಆಗ ವರ್ಷಾಳ ತಾಯಿ ನಂದನ್ಗೆ ಕಾಫಿ ಕುಡಿಯಲು ಕೊಟ್ಟು, ವರ್ಷ ತನ್ನ ರೂಮ್ನಲ್ಲಿದ್ದು ನೀನವಳನ್ನು ಅಲ್ಲಿಗೆ ಹೋಗಿ ಮಾತನಾಡಿಸು ಎಂದು ಹೇಳುತ್ತಾರೆ. ಆಗ ನಂದನ್ ವರ್ಷಾಳ ರೂಮ್ಗೆ ಹೋಗುತ್ತಾನೆ. ವರ್ಷ ತನ್ನ ರೂಮ್ನಲ್ಲಿ ಒಬ್ಬಳೇ ಏನನ್ನೋ ಯೋಚನೆ ಮಾಡುತ್ತಾ ಕುಳಿತಿರುತ್ತಾಳೆ. ಆಗ ನಂದನ್ ರೂಮ್ನ ಬಳಿ ಬಂದು ರೂಮ್ನ ಬಾಗಿಲು ಬಡಿಯುತ್ತಾನೆ. ಆಗ ವರ್ಷ ಬಾಗಿಲು ತೆಗೆಯುತ್ತಾಳೆ. ವರ್ಷ ನಂದನ್ನ ನೋಡಿ ಖುಷಿ ಪಡುತ್ತಾಳೆ. ಆಗ ನಂದನ್ ವರ್ಷಾಗೆ, ಯಾಕೆ ನಮಗೆ ಒಂದು ಮಾತು ಹೇಳದೆ ಹೊರಟು ಬಂದೆ? ಪಾಪ ಪ್ರವೀಣ್ ನಿನ್ನ ಎಷ್ಟೊಂದು ಮಿಸ್ ಮಾಡಿಕೊಳ್ಳುತ್ತಿದ್ದಾನೆ ಗೊತ್ತಾ? ಅವನು ಕೂಡ ನಿನ್ನ ನೋಡಬೇಕು ಅಂತ ಇಲ್ಲಿಗೆ ಬಂದಿದ್ದಾನೆ ಎಂದು ಹೇಳುತ್ತಾನೆ.
ಆಗ ವರ್ಷ ಖುಷಿಯಿಂದ, ನಾನು ಕೂಡ ಪ್ರವೀಣ್ನ ತುಂಬ ಅರ್ಜೆಂಟಾಗಿ ನೋಡಬೇಕು, ಅವನ ಹತ್ತಿರ ಮಾತಾಡಬೇಕು ಎಂದು ಹೇಳುತ್ತಾಳೆ. ಆಗ ನಂದನ್ ವರ್ಷ ತಂದೆ ತಾಯಿ ಹತ್ತಿರ, ನಾನು ವರ್ಷ ಹೊರಗೆ ಹೋಗಿ ಬರುತ್ತೇವೆ ಎಂದಾಗ ವರ್ಷಾಳ ತಂದೆ ಅವರಿಗೆ ಅನುಮತಿ ನೀಡುತ್ತಾರೆ. ಕಾರಣ ಅವರಿಗೆ ವರ್ಷ ಮತ್ತು ನಂದನ್ನ ಮೇಲೆ ತುಂಬ ನಂಬಿಕೆ ಇರುತ್ತದೆ. ಪ್ರವೀಣ್ಗೆ ಒಂದೂ ಅರ್ಥವಾಗುತ್ತಿರಲಿಲ್ಲ. ವರ್ಷ ಗರ್ಭಿಣಿನಾ? ಅವರು ವರ್ಷಾನೇನಾ? ಮತ್ತೆ ಡಾಕ್ಟರ್ ಯಾಕೆ ಅವಳ ಹೆಸರು ವರ್ಷಿತಾ ಅಂದರು ಅಂತ ಯೋಚನೆ ಮಾಡುತ್ತಿರುವಾಗ ನಂದನ್ನಿಂದ ಫೋನ್ ಬರುತ್ತದೆ. ಆಗ ನಂದನ್ ಪ್ರವೀಣ್ಗೆ, ನಾನು ವರ್ಷಾಳನ್ನ ಕರೆದುಕೊಂಡು ಬರುತ್ತಾ ಇದ್ದೀನಿ ಎಂದು ಹೇಳುತ್ತಾನೆ. ಆಗ ಪ್ರವೀಣ್ ಅವರು ಉಳಿದುಕೊಂಡಿರುವ ಹೋಟೆಲ್ನ ಮುಂದಿನ ಪಾರ್ಕ್ಗೆ ಅವಳನ್ನು ಕರೆದುಕೊಂಡು ಬರಲು ಹೇಳುತ್ತಾನೆ. ಪ್ರವೀಣ್ನನ್ನು ನೋಡಿದ ವರ್ಷ ಅವನನ್ನು ತಬ್ಬಿಕೊಳ್ಳುತ್ತಾಳೆ. ಆಗ ಪ್ರವೀಣ್ ಕೂಡ ಅವಳನ್ನು ತಬ್ಬಿಕೊಳ್ಳುತ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಬಂದ ನಂದನ್ ಅವರಿಬ್ಬರನ್ನು ನೋಡಿ ಕೆಮ್ಮುತ್ತಾನೆ. ಆಗ ಪ್ರವೀಣ್ ನಂದನ್ನ ನೋಡಿ, ಇವನೊಬ್ಬ ಶಿವಪೂಜೆಯಲ್ಲಿ ಕರಡಿ ಎಂದು ಮನದಲ್ಲಿ ಗೊಣಗುತ್ತಾ ನಂದನ್ಗೆ, ಸಮೃದ್ಧಿ ನಿನ್ನ ಬಳಿ ಮಾತಾಡಬೇಕು ಎಂದು ಹೇಳುತ್ತಾನೆ. ಆಗ ನಂದನ್ ಎಲ್ಲ ಗೊತ್ತಿದ್ದರೂ ಸಹ, ಸಮೃದ್ಧಿಗೆ ನನ್ನ ಬಳಿ ಮಾತನಾಡುವುದು ಏನಿದೆ, ಅವಳು ನಿನ್ನ ಬಳಿ ಮಾತಾಡಬೇಕು ಎಂದಿರಬೇಕು, ನಿನಗೆ ಸರಿಯಾಗಿ ಕೇಳಿಸಲಿಲ್ಲ ಅಂತ ಕಾಣಿಸುತ್ತದೆ ಎಂದನು. ಆಗ ಪ್ರವೀಣ್ ಕೋಪದಿಂದ ಅವನನ್ನು ನೋಡಿದಾಗ ನಂದನ್ ಅಲ್ಲಿಂದ ನಗುತ್ತಾ ಹೋಗುತ್ತಾನೆ. ಪ್ರವೀಣ್ ವರ್ಷಾಳ ಬಳಿ, ಯಾಕೆ ಫೋನ್ ಮಾಡಿದರೆ ತೆಗೆಯಲಿಲ್ಲ? ನಾನು ನಿನಗೆ ಎಷ್ಟು ಬಾರಿ ಕರೆ ಮಾಡಲು ಪ್ರಯತ್ನಿಸಿದ್ದೆ ಗೊತ್ತಾ? ನಿನ್ನ ನಂಬರ್ಗೆ ಕಾಲ್ ಮಾಡಿದರೆ ಅದು ಸ್ವಿಚ್ ಆಫ್ ಆಗಿತ್ತು, ನೀನು ಸಹ ಒಂದು ಕಾಲ್ ಮಾಡಲಿಲ್ಲ ಎಂದಾಗ ವರ್ಷ ಅವನ ಪ್ರಶ್ನೆಗಳಿಗೆ ಉತ್ತರಿಸುತ್ತಾ, ಅವತ್ತು ಪಾರ್ಟಿಯ ದಿನ ನನ್ನ ತಾಯಿಗೆ ಹುಷಾರಿಲ್ಲದ ಕಾರಣ ನಾನು ಮತ್ತು ನನ್ನ ತಂದೆ ಪಾರ್ಟಿಗೆ ಬಂದೆವು. ಆದರೆ ಅಲ್ಲಿ ನನ್ನ ತಂದೆಗೆ ಏನಾಯಿತು ಅಂತ ಗೊತ್ತಿಲ್ಲ. ಅವರು ಅಲ್ಲಿ ನಮ್ಮ ಬಾಸ್ನ ನೋಡಿ ಯಾಕೋ ಕೋಪ ಮಾಡಿಕೊಂಡವರಂತೆ ಕಂಡರು. ಅಲ್ಲಿಂದ ಹೊರಟು ಬಂದರು. ನನ್ನನ್ನು ಕೂಡ ಅವರ ಜೊತೆ ಕರೆದುಕೊಂಡು ಬಂದರು. ಅಲ್ಲಿಂದ ಬರುವಾಗ ನನ್ನ ಫೋನ್ ಎಲ್ಲೋ ಮಿಸ್ ಆಯಿತು. ಮನೆಗೆ ಬಂದಾಗ ನನ್ನ ತಂದೆ, ನೀನು ಅಲ್ಲಿಗೆ ಕೆಲಸಕ್ಕೆ ಹೋಗುವ ಅಗತ್ಯವಿಲ್ಲ, ಅಂದರೆ ನಾವು ಈಗಲೇ ಊಟಿಗೆ ಹೊರಡುತ್ತಾ ಇದ್ದೀವಿ ಎಂದು ಹೇಳಿದರು. ನಾನು ಎಷ್ಟು ಹಠ ಮಾಡಿದರೂ ಸಹ ಅವರು ನನ್ನ ಮಾತು ಕೇಳದೆ ನನ್ನ ಇಲ್ಲಿಗೆ ಕರೆದುಕೊಂಡು ಬಂದರು. ನಾನು ಇಲ್ಲಿಗೆ ಬಂದಾಗಿನಿಂದ ನಿನಗೆ ಕಾಲ್ ಮಾಡಬೇಕೆಂದು ಪ್ರಯತ್ನ ಮಾಡಿದರೂ ಸಹ ಅದು ಸಾಧ್ಯವಾಗಲಿಲ್ಲ ಎಂದು ಹೇಳಿದಳು. ಆಗ ಪ್ರವೀಣ್ ವರ್ಷ ಬಳಿ, ನಾನು ನಿನ್ನ ಒಂದು ಮಾತು ಕೇಳಬೇಕು, ನಾನು ಕೇಳುವ ಪ್ರಶ್ನೆಗೆ ನೀನು ಸರಿಯಾಗಿ ಉತ್ತರ ನೀಡಬೇಕು ಎಂದು ಹೇಳುತ್ತಾನೆ. ಆಗ ವರ್ಷ, ನೀನು ಕೇಳುವ ಪ್ರಶ್ನೆಗೆ ನಾನು ಸರಿಯಾದ ಉತ್ತರ ನೀಡುತ್ತೇನೆ ಎಂದು ಹೇಳಿದಳು.
ಆಗ ಪ್ರವೀಣ್, ವರ್ಷ, ನೀನು ನಿನ್ನ ತಂದೆ ತಾಯಿಗೆ ಒಬ್ಬಳೇ ಮಗಳ ಅಥವಾ ನಿನಗೆ ಯಾರಾದರೂ ಅಕ್ಕ ತಂಗಿ ಇದ್ದಾರಾ ಎಂದು ಕೇಳಿದಾಗ ವರ್ಷ ಆಶ್ಚರ್ಯದಿಂದ, ನೀನ್ಯಾಕೆ ನನಗೆ ಈ ಪ್ರಶ್ನೆ ಕೇಳಿದ್ದು ಎಂದಾಗ ಆಗ ಸುಮ್ಮನೆ ಎಂದು ಹೇಳುತ್ತಾನೆ. ಆಗ ವರ್ಷ, ನನ್ನ ತಂದೆ ತಾಯಿಗೆ ನಾವು ಇಬ್ಬರು ಮಕ್ಕಳು, ನಾನು ವರ್ಷ ಮತ್ತು ನನ್ನ ಅಕ್ಕ ವರ್ಷಿತಾ. ಇದನ್ನು ಕೇಳಿದ ಪ್ರವೀಣ್ ಆಶ್ಚರ್ಯದಿಂದ, ಹೌದಾ, ಹಾಗಾದರೆ ನಿನ್ನ ಅಕ್ಕ ಈಗ ಎಲ್ಲಿದ್ದಾರೆ ಎಂದು ಕೇಳುತ್ತಾನೆ. ಆಗ ವರ್ಷ ಕಣ್ಣು ಒದ್ದೆಯಾಗಿರುತ್ತದೆ. ನನ್ನ ಅಕ್ಕ ಈಗ ಈ ಪ್ರಪಂಚದಲ್ಲಿ ಇಲ್ಲ. ಸುಮಾರು 4 ವರ್ಷಗಳ ಹಿಂದೆ ನಡೆದ ಒಂದು ಅಪಘಾತದಲ್ಲಿ ಅವಳು ನಮ್ಮೆಲ್ಲರನ್ನೂ ಬಿಟ್ಟು ಹೊರಟು ಹೋದಳು ಎಂದು ಹೇಳುತ್ತಾಳೆ. ಆಗ ಪ್ರವೀಣ್ಗೆ ಆಶ್ಚರ್ಯವಾಗುತ್ತದೆ ಮತ್ತು ಒಂದು ಕಡೆ ಅವನ ಮನಸ್ಸು ಯೋಚನೆ ಕಡೆಗೆ ವಾಲುತ್ತದೆ. ವರ್ಷ ಹೇಳುತ್ತಿರುವುದು ನಿಜವಾದರೆ ನಾನು ಆಸ್ಪತ್ರೆಯಲ್ಲಿ ನೋಡಿದ್ದು ಯಾರನ್ನ? ಅವರು ನಿಜವಾಗಿಯೂ ವರ್ಷಾಳ ಅಕ್ಕನ? ವರ್ಷ ನೋಡಿದ್ರೆ ಅವರು ಸತ್ತು ಸುಮಾರು 4 ವರ್ಷಗಳ ಮೇಲಾಯಿತು ಅಂತ ಹೇಳುತ್ತಾ ಇದ್ದಾಳೆ. ಹಾಗಾದರೆ ನಾನು ಆಸ್ಪತ್ರೆಯಲ್ಲಿ ನೋಡಿದ್ದು ಯಾರನ್ನ? ಅಲ್ಲಿ ಡಾಕ್ಟರ್ ಅವರು ಅವರ ಹೆಸರು ವರ್ಷಿತಾ ಅಂತ ಹೇಳಿದಾರಲ್ಲ, ಅವರು ವರ್ಷಾಳ ಅಕ್ಕನ? ಆದರೆ ವರ್ಷ ನೋಡಿದರೆ ಅವರು ಸತ್ತು ಹೋದರು ಅಂತ ಇದ್ದಾಳೆ. ಅವನಿಗೆ ಒಂದೂ ಅರ್ಥವಾಗುತ್ತಿರಲಿಲ್ಲ. ವರ್ಷ ತುಂಬ ದೀರ್ಘವಾದ ಆಲೋಚನೆಯಲ್ಲಿದ್ದ ಪ್ರವೀಣ್ನನ್ನು ಭುಜ ಹಿಡಿದು ಅಲ್ಲಾಡಿಸುತ್ತಾ, ಏನ್ ಯೋಚನೆ ಮಾಡುತ್ತಾ ಇದ್ದೀಯಾ ಎಂದಾಗ ಏನೂ ಇಲ್ಲ ಎನ್ನುತ್ತಾನೆ. ಆಗ ಪ್ರವೀಣ್, ವರ್ಷ, ನೀನು ನಿನ್ನ ಮನೆಯಲ್ಲಿ ನಮ್ಮ ಲವ್ ವಿಷಯ ಮಾತನಾಡಿದೀಯಾ? ನೀನು ಪಾರ್ಟಿಯಲ್ಲಿ ನಿನ್ನ ತಂದೆಯನ್ನ ನನಗೆ ಭೇಟಿ ಮಾಡಿಸುತ್ತೇನೆ ಅಂತ ಹೇಳಿದೆಯಲ್ಲ, ನಾನದರ ಬಗ್ಗೆ ಯೋಚಿಸುತ್ತಿದ್ದೆ ಎಂದು ಸುಳ್ಳು ಹೇಳುತ್ತಾನೆ. ಸಮೃದ್ಧಿ ತಲೆನೋವು ಅಂತ ಮಲಗಿದ್ದಾಳೆ. ಆಗ ನಂದನ್ ಅವಳ ರೂಮಿನಲ್ಲಿ ಹೋಗಿ ಅವಳನ್ನು ಎಬ್ಬಿಸಲು ನೋಡಿದಾಗ ಅವಳು ದೀರ್ಘವಾದ ನಿದ್ದೆಯಲ್ಲಿದ್ದರಿಂದ ಅವಳು ಎದ್ದೇಳಲಿಲ್ಲ. ಆಗ ನಂದನ್ ಅಲ್ಲಿಂದ ತನ್ನ ರೂಮ್ನ ಬಳಿ ಬರುತ್ತಾನೆ. ಆಗ ಪ್ರವೀಣ್ ವರ್ಷಾ ಬಳಿ, ನಾನು ನಾಳೆ ನಿಮ್ಮ ಮನೆಗೆ ಬಂದು ನಿಮ್ಮ ತಂದೆ ಬಳಿ ಮಾತಾಡಲ್ಲ ಎಂದಾಗ ವರ್ಷ ಸದ್ಯಕ್ಕೆ ಬೇಡ ಎಂದು ಹೇಳುತ್ತಾಳೆ. ಆಗ ವರ್ಷ, ಪ್ರವೀಣ್, ನಾನು ನಿನ್ನನ್ನು ಏನೋ ಕೇಳಬೇಕು ಅಂತ ಇದ್ದೀನಿ, ಆದರೆ ನೀನು ಅದಕ್ಕೆ ಸರಿಯಾದ ಉತ್ತರ ನೀಡಬೇಕು ಎನ್ನುತ್ತಾಳೆ. ಆಗ ಪ್ರವೀಣ್ ಏನು ಎಂದಾಗ, ನಿನಗೆ ಈ ದೆವ್ವಭೂತಗಳಲ್ಲಿ ನಂಬಿಕೆ ಇದೆಯಾ ಎಂದಾಗ ಪ್ರವೀಣ್ ಆಶ್ಚರ್ಯದಿಂದ, ನಿನಗ್ಯಾಕೆ ಈ ಡೌಟ್ ಬಂತು ಎಂದಾಗ, 2 ದಿನಗಳ ಹಿಂದೆ ರಾತ್ರಿ ನಾನು ಊಟಿಗೆ ಬರುವಾಗ ರಾತ್ರಿ ಒಂದು ಹೋಟೆಲ್ ಬಳಿ ಕಾಫಿ ಕುಡಿಯಲು ಗಾಡಿ ನಿಲ್ಲಿಸಿದಾಗ ನಾನಲ್ಲಿ ಅಕ್ಕನ ನೋಡಿದ ಹಾಗೆ ಆಗಿತ್ತು. ನಾನು ನನ್ನ ಭ್ರಮೆ ಅಂತ ಸುಮ್ಮನಾದೆ. ಆದರೆ ಈಗ ನಾನು ಇಲ್ಲಿಗೆ ಬರುವಾಗ ಮತ್ತೆ ಅಕ್ಕನ ನೋಡಿದ ಹಾಗೆ ಆಯಿತು ಎಂದು ಹೇಳುತ್ತಾಳೆ.
ಆಗ ನನಗ್ಯಾಕೋ ನನ್ನ ಅಕ್ಕ ದೆವ್ವ ಅಂತ ಎನಿಸಿತ್ತು ಎಂದಾಗ ಆಗ ಪ್ರವೀಣ್ ವರ್ಷಾಳ ಮಾತನ್ನು ಕೇಳಿ ಜೋರಾಗಿ ನಗುತ್ತಾನೆ. ಆಗ ವರ್ಷ ಅಲ್ಲಿಂದ ಎದ್ದು ಹೋಗಲು ನೋಡಿದಾಗ ಪ್ರವೀಣ್ ಅವಳನ್ನು ತಡೆದು ಸಾರಿ ಕೇಳುತ್ತಾನೆ. ಪ್ರವೀಣ್ ಮಾತನಾಡುತ್ತಾ, ನಿಜ ಹೇಳಬೇಕೆಂದರೆ ಇವತ್ತು ಸಮೃದ್ಧಿ ತಲೆನೋವು ಅಂತ ಹೇಳಿದ್ದಳು. ಅದಕ್ಕೆ ನಾನು ಅವಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದೆ. ಆಗ ನಾನು ಅಲ್ಲಿ ಒಬ್ಬರನ್ನ ನೋಡಿದ್ದೆ. ಅವರು ಅಚ್ಚು ನಿನ್ನ ಹಾಗೆ ಇದ್ದರು. ನಾನವರನ್ನು ಮಾತನಾಡಿಸಲು ಹೋದರೆ ಅವರು ನನ್ನ ಜೊತೆ ಮಾತಾಡಲು ತಯಾರಿರಲಿಲ್ಲ. ಅವರು ನನ್ನ ಮತ್ತು ಸಮೃದ್ಧಿನ ನೋಡಿ ನೀವ್ಯಾರು ಅಂತ ಕೇಳಿದ್ದರು. ಆಗ ನನಗೆ ತುಂಬ ಆಶ್ಚರ್ಯವಾಯಿತು. ಅವರು ಹೋದ ನಂತರ ನಾನು ಅಲ್ಲೇ ವಿಚಾರಿಸಿದಾಗ ಅವರ ಹೆಸರು ವರ್ಷಿತಾ ಅಂತ ಅಂದರು. ಅದನ್ನು ಕೇಳಿ ನನಗೆ ತುಂಬ ಆಶ್ಚರ್ಯವಾಯಿತು. ಅದಕ್ಕೆ ನಾನು ನೀನು ಬಂದಾಗ ನಾನು ನಿನ್ನ ಬಳಿ ಈ ಪ್ರಶ್ನೆ ಕೇಳಿದ್ದು ಎಂದಾಗ ವರ್ಷ, ನೀನು ಹೇಳುತ್ತಿರುವುದು ಸುಳ್ಳು ಅಂತ ಹೇಳುತ್ತಾಳೆ. ನನ್ನ ಅಪ್ಪ ಅವರೇ ಖುದ್ದು ಹೋಗಿ ಅಕ್ಕನ ಅಂತ್ಯ ಸಂಸ್ಕಾರ ಮಾಡಿದ್ದಾರೆ. ನೀನು ನೋಡಿದರೆ ನನ್ನ ಅಕ್ಕ ಬದುಕಿದ್ದಾರೆ ಅಂತ ಹೇಳುತ್ತಿದ್ದೀಯಾ ಅಂತ ವರ್ಷ ಪ್ರವೀಣ ಕೇಳಿದಾಗ ಪ್ರವೀಣ್, ನಾನು ಹೇಳುತ್ತಾ ಇರುವುದೆಲ್ಲ ಸತ್ಯ, ಬೇಕಾದರೆ ನೀನೋಗಿ ಸಮೃದ್ಧಿನ ಕೇಳು ಎಂದು ಹೇಳುತ್ತಾನೆ. ಸರಿ ವರ್ಷ ತಗೋ ಅಂತ ತನ್ನ ಜೇಬಿನಲ್ಲಿದ್ದ ಮೊಬೈಲ್ನ ವರ್ಷಾಳ ಕೈಗಿಟ್ಟು, ನೀನೀಗ ಮನೆಗೆ ಹೋಗು, ಮನೆಯವರು ಕೇಳಿದರೆ ಈ ಮೊಬೈಲ್ ನಂದಂದು ಅವನೇ ಬೇಡ ಅಂದರೂ ಕೊಟ್ಟ ಅಂತ ಹೇಳು ಎಂದು ಹೇಳುತ್ತಾ, ನೀನು ಮನೆಗೆ ಹೋದ ತಕ್ಷಣ ನಿನ್ನ ತಂದೆ ಬಳಿ ನಿನ್ನ ಅಕ್ಕನ ಸಾವಿನ ಬಗ್ಗೆ ಮಾತಾಡು, ಸರಿನಾ? ನೀನು ನಿನ್ನ ಅಕ್ಕನ ಸಂಸ್ಕಾರಕ್ಕೆ ಹೋಗಿರ್ಲಿಲ್ವಾ ಎಂದಾಗ, ಇಲ್ಲ ಪ್ರವೀಣ್, ಈ ಘಟನೆ ನಡೆದಾಗ ನಾನು ನಿನ್ನ ಹುಡುಕುತ್ತಾ ಮೈಸೂರಿಗೆ ಹೋಗಿದ್ದೆ. ನಂದನ್ನಲ್ಲಿ ನೀನು ಸಿಗಬಹುದು ಅಂತ ಹೇಳಿದ್ದ. ಅಲ್ಲಿ ಯಾರೋ ನಿನ್ನ ಸಂಬಂಧಿಕರು ಇದ್ದಾರೆ ಅಂತ ಹೇಳಿದ್ದ. ಅದಕ್ಕೆ ನಾನು ನಿನ್ನ ಹುಡುಕುತ್ತಾ ಅಲ್ಲಿ ಹೋಗಿದ್ದೆ. ಆದರೆ ನೀನು ಅಲ್ಲಿ ಸಿಗಲಿಲ್ಲ. ನಾನು ವಾಪಸ್ಸು ಬಂದಾಗ ಅಕ್ಕನಿಗೆ ಹೀಗೆ ಆಗಿರುವ ವಿಷಯ ತಿಳಿಯಿತು. ಕೊನೆಯಲ್ಲಿ ನಾನು ಅಕ್ಕನ ಮುಖ ಕೂಡ ನೋಡಲಿಲ್ಲ ಎಂದು ಹೇಳುತ್ತಿದ್ದಾಗ ವರ್ಷಾಳ ಕಣ್ಣಲ್ಲಿ ಕಣ್ಣೀರು ಹರಿಯುತ್ತಿತ್ತು. ಆಗ ಪ್ರವೀಣ್ ಅವಳನ್ನು ಸಮಾಧಾನ ಮಾಡುತ್ತಾನೆ. ಆಗ ನಂದನ್ ಅಲ್ಲಿಗೆ ಬಂದು, ಏನು ಪ್ರಣಯ ಪಕ್ಷಿಗಳ ಮಾತು ಮುಗಿಲಿಲ್ವಾ ಎಂದು ಹೇಳುತ್ತಾ ವರ್ಷ ಕಣ್ಣಲ್ಲಿ ಕಣ್ಣೀರು ನೋಡಿ ಪ್ರವೀಣ್ನ ಬಳಿ, ಸುಮ್ಮನೆ ಯಾಕೋ ಅವಳನ್ನು ಅಳಿಸುತ್ತೀಯಾ ಅಂದಾಗ ಪ್ರವೀಣ್, ಅವಳು ಅಳುವಾಗ ತುಂಬ ಕ್ಯೂಟ್ ಆಗಿ ಕಾಣಿಸುತ್ತಾಳೆ ಅದಕ್ಕೆ ಎಂದು ನಂದನ್ಗೆ ಹೇಳಿ, ನಂದನ್ ನೀನೀಗ ವರ್ಷಾನ ಕರೆದುಕೊಂಡು ಹೋಗಿ ಬಿಟ್ಟು ಬೇಗ ಬಾ, ಕೆಲಸ ಇದೆ ಅಂತ ಹೇಳಿದನು. ನಂದನ್ ವರ್ಷಾಳನ್ನು ಬಿಡಲು ಹೋದವನು ದಾರಿಯಲ್ಲಿ ಹೂ ಮತ್ತು ಬಾಳೆಹಣ್ಣುಗಳನ್ನು ಖರೀದಿಸಿ ವರ್ಷಾಗೆ ಕೊಟ್ಟು, ಮನೆಯವರು ಕೇಳಿದರೆ ದೇವಸ್ಥಾನಕ್ಕೆ ಹೋಗಿದ್ದೆ ಅಂತ ಹೇಳು ಅಂತ ಹೇಳಿದಾಗ ವರ್ಷ ಸರಿ ಅಂತ ತಲೆ ಅಲ್ಲಾಡಿಸಿದಳು. ನಂದನ್ ವರ್ಷಾಳನ್ನು ಮನೆಯಲ್ಲಿ ಬಿಟ್ಟು ಹೋಟೆಲ್ನ ಕಡೆಗೆ ಹೊರಟನು. ಪ್ರವೀಣ್ ತನ್ನ ರೂಮ್ನಲ್ಲಿ ನಾನು ಹೇಗಾದರೂ ವರ್ಷಿತಾಳನ್ನು ಹುಡುಕಬೇಕು ಎಂದು ತುಂಬ ಸುದೀರ್ಘವಾದ ಯೋಚನೆಯಲ್ಲಿದ್ದಾಗ ಯಾರೋ ಅವನ ಹೆಗಲ ಮೇಲೆ ಕೈ ಇಟ್ಟ ಹಾಗಾಯಿತು. ಯಾರು ಅಂತ ಹಿಂದೆ ನೋಡಿದಾಗ ಸಮೃದ್ಧಿ ಅವನ ಹಿಂದೆ ನಿಂತಿದ್ದಳು.
ಆಗ ಪ್ರವೀಣ್, ಸಮೃದ್ಧಿ ನೀನ್ಯಾವಾಗಿದ್ದೆ, ನಿನ್ನ ತಲೆನೋವು ಹೇಗಿದೆ ಎಂದು ವಿಚಾರಿಸುತ್ತಿದ್ದನು. ಆಗ ಸಮೃದ್ಧಿ, ಪ್ರವೀಣ್, ವರ್ಷ ಬಂದಿದ್ಲಾ? ನೀನವಳ ಹತ್ತಿರ ಆಸ್ಪತ್ರೆಯಲ್ಲಿ ನಡೆದಿದ್ದರ ಬಗ್ಗೆ ಏನಾದರೂ ವಿಚಾರಿಸಿದ ಎಂದು ಕೇಳಿದಾಗ ಪ್ರವೀಣ್, ವರ್ಷ ಬಂದಿದ್ದಳು ಎಂದು ಮತ್ತು ಅವಳು ವರ್ಷಿತಾ ಬಗ್ಗೆ ಹೇಳಿದ ಎಲ್ಲ ವಿಷಯಗಳನ್ನು ಹೇಳಿದನು. ಆಗ ಸಮೃದ್ಧಿ, ಸರಿ, ಈಗ ಏನು ಮಾಡುವುದು ಎಂದು ಕೇಳಿದಾಗ ಪ್ರವೀಣ್, ನಾವೀಗ ಮತ್ತೆ ಅದೇ ಆಸ್ಪತ್ರೆಗೆ ಹೋಗಬೇಕು. ಅಲ್ಲಿ ಹೋಗಿ ವಿಚಾರಿಸಿದರೆ ಅಲ್ಲಿ ನಮಗೆ ವರ್ಷಿತಾರವರ ಈಗಿನ ವಿಳಾಸ ಸಿಗಬಹುದು. ನಾವಲ್ಲಿ ಹೋಗಿ ವರ್ಷಿತಾ ಅವರನ್ನೇ ನೇರವಾಗಿ ವಿಚಾರಿಸಿದರೆ ನಮಗೆ ಒಂದು ಕ್ಲಾರಿಟಿ ಸಿಗಬಹುದು ಎಂದು ಹೇಳುತ್ತಿರುವಾಗ ನಂದನ್ ಅಲ್ಲಿಗೆ ಬಂದು ಅವರಿಬ್ಬರನ್ನೂ ಸೇರಿಕೊಂಡನು. ಪ್ರವೀಣ್, ನಂದನ್ ಮತ್ತು ಸಮೃದ್ಧಿ ಎಲ್ಲರೂ ಒಟ್ಟಿಗೆ ಊಟ ಮಾಡಿ ನಂತರ ಆಸ್ಪತ್ರೆಗೆ ಹೊರಟಾಗ ನಂದನ್, ನಾವು ಮತ್ತೆ ಯಾಕೆ ಆಸ್ಪತ್ರೆ ಹತ್ತಿರ ಹೋಗ್ತಾ ಇದ್ದೀವಿ? ಸಮೃದ್ಧಿ, ನಿಮಗೆ ತಲೆನೋವು ಕಡಿಮೆ ಆಗ್ಲಿಲ್ವಾ ಅಂದಾಗ ಪ್ರವೀಣ್ ಮತ್ತು ಸಮೃದ್ಧಿ ತಾವು ಆಸ್ಪತ್ರೆಯಲ್ಲಿ ವರ್ಷಿತಾಳನ್ನು ನೋಡಿದ್ದರಿಂದ ಹಿಡಿದು ಎಲ್ಲ ವಿಷಯವನ್ನು ತಿಳಿಸಿದಾಗ ನಂದನ್ ಆಶ್ಚರ್ಯದಿಂದ, ವರ್ಷಿತಾ ಬದುಕಿದ್ದಾರೆ ಅಂದಾಗ ಪ್ರವೀಣ್, ನಂದನ್, ನಿನಗೆ ವರ್ಷಿತಾ ಬಗ್ಗೆ ಗೊತ್ತಾ ಎಂದಾಗ ನಂದನ್, ನಾನು ವರ್ಷ ಮನೆಗೆ ಹೋಗುತ್ತಿದ್ದಾಗ ಒಂದೆರಡು ಸಲ ಅವರ ಹತ್ತಿರ ಮಾತನಾಡಿದ್ದೇನೆ, ತುಂಬ ಒಳ್ಳೆಯವರು. ಒಂದು ದಿನ ರಾತ್ರಿ ನಾನು ಮನೆಯಲ್ಲಿದ್ದಾಗ ವರ್ಷಾರವರ ತಂದೆ ಫೋನ್ ಮಾಡಿ ಅರ್ಜೆಂಟಾಗಿ ಬರುವಂತೆ ಹೇಳಿದರು. ನಾನವರ ಮನೆ ಹತ್ತಿರ ಹೋದಾಗ ಅವರು ನಾವಿಬ್ಬರೂ ಅರ್ಜೆಂಟಾಗಿ ಎಲ್ಲಿಗೂ ಹೋಗಬೇಕು ಎಂದರು. ನಾವು ಮಂಗಳೂರಿನ ಒಂದು ಸರ್ಕಾರಿ ಆಸ್ಪತ್ರೆ ಬಳಿ ಹೋದಾಗ ಅಲ್ಲಿ ನನಗೆ ವರ್ಷಿತಾರವರ ಸಾವಿನ ಸುದ್ದಿ ತಿಳಿಯಿತು. ಅವರ ಮುಖ ಗುರುತು ಸಿಗದ ರೀತಿಯಾಗಿತ್ತು. ಅಲ್ಲಿ ದೊರಕಿದ್ದ ಬ್ಯಾಗ್ನಲ್ಲಿರುವ ಕೆಲ ವಸ್ತುಗಳಿಂದ ನಾವು ಸತ್ತಿರುವುದು ವರ್ಷಿತಾ ಅಂತ ಅಂದುಕೊಂಡು ಆ ಹೆಣದ ಸಂಸ್ಕಾರ ಮಾಡಿದೆವು ಅಂತ ಹೇಳುತ್ತಿದ್ದಾಗ ಕಾರು ಆಸ್ಪತ್ರೆಯ ಹತ್ತಿರ ನಿಂತಿತ್ತು. ಆಗ ಪ್ರವೀಣ್ ಒಳಗೆ ಹೋಗಿ ಅಲ್ಲಿದ್ದ ಡಾಕ್ಟರ್ ಬಳಿ ವರ್ಷಿತಾರ ಮನೆಯ ವಿಳಾಸ ತೆಗೆದುಕೊಂಡು ಹೊರಗೆ ಬರುತ್ತಾನೆ. ನಂತರ ಎಲ್ಲರೂ ವರ್ಷಿತಾಳ ಮನೆ ಕಡೆಗೆ ಗಾಡಿಯಲ್ಲಿ ಹೋಗುತ್ತಾರೆ. ವರ್ಷ ಮನೆಗೆ ಬಂದವಳೆ ತನ್ನ ರೂಮ್ಗೆ ಹೋಗುತ್ತಾಳೆ. ಪ್ರವೀಣ್ ಅವಳಿಗೆ ನೀಡಿದ್ದ ಫೋನ್ ಬರುತ್ತದೆ. ಅದನ್ನು ರಿಸೀವ್ ಮಾಡಿದಾಗ ಆ ಕಡೆಯಿಂದ ಒಂದು ಹೆಂಗಸಿನ ಧ್ವನಿ ಕೇಳುತ್ತದೆ. ಅವರು, ಮಗನೇ ಹೇಗಿದ್ದೀಯಾ ಅಂತ ಕೇಳಿದಾಗ ವರ್ಷ ಯಾರು ಅಂದಾಗ, ನಾನು ಪ್ರವೀಣ್ನ ತಾಯಿ ಮಾತಾಡುತ್ತಿರುವುದು, ನೀನ್ಯಾರು ಎಂದಾಗ ವರ್ಷಾಗೆ ಮಾತೇ ಬರಲಿಲ್ಲ. ಕಾರಣ ಅವಳು ಪ್ರವೀಣನ್ನು ಅನಾಥ ಅಂತ ಅಂದುಕೊಂಡಿದ್ದಳು. ವರ್ಷಾಗೆ ಅವರ ಮಾತನ್ನು ಕೇಳಿ ಆಶ್ಚರ್ಯವಾಗುತ್ತದೆ. ನೀವು ಯಾವುದೋ ತಪ್ಪಾದ ನಂಬರಿಗೆ ಕರೆ ಮಾಡಿದ್ದೀರಾ ಅಂದಾಗ, ಇಲ್ಲ, ನಾನು ಸರಿಯಾದ ನಂಬರಿಗೆ ಫೋನ್ ಮಾಡಿದ್ದೇನೆ, ನೀನು ಪ್ರವೀಣ್ಗೆ ಫೋನ್ ಕೊಡು ಅಂದಾಗ ಪ್ರವೀಣ್ ಅವರು ಇಲ್ಲ, ನಾನವರಿಗೆ ಹೇಳಿ ಅವರು ಬಂದ ಮೇಲೆ ಕರೆ ಮಾಡಿಸುತ್ತೇನೆ ಎಂದು ಹೇಳಿ ಫೋನ್ ಕಟ್ ಮಾಡಿದ ನಂತರ ಪ್ರವೀಣ್ಗೆ ಕರೆ ಮಾಡಬೇಕೆಂದುಕೊಂಡಳು. ಆದರೆ ಅವನ ನಂಬರ್ ವರ್ಷ ಬಳಿ ಇಲ್ಲದಿದ್ದರಿಂದ ಅವನು ಕರೆ ಮಾಡಿದಾಗ ಅವನ ಬಳಿ ಮಾತಾಡಬೇಕು ಎಂದು ವರ್ಷ ಸುಮ್ಮನಾದಳು.
ಪ್ರವೀಣ್ ಅನಾಥ ಅಲ್ಲ ಎಂದು ವರ್ಷಾಗೆ ತಿಳಿದರೆ ಅವಳು ಏನು ಮಾಡುತ್ತಾಳೆ? ಪ್ರವೀಣ್ ತನ್ನ ತಂಗಿಯ ಮಗ ಎಂದು ವರ್ಷಾಳ ತಂದೆಗೆ ತಿಳಿದರೆ ಅವರು ವರ್ಷಾಳನ್ನು ಪ್ರವೀಣ್ಗೆ ಕೊಟ್ಟು ಮದುವೆ ಮಾಡಲು ಒಪ್ಪುತ್ತಾರಾ? ಮುಂದೆ ಇವರಿಬ್ಬರೂ ಒಂದಾಗುತ್ತಾರಾ? ಕಾಯ್ದು ನಿರೀಕ್ಷಿಸಿ. ಭಾಗ 3 ಮುಂದುವರಿಯುತ್ತದೆ. ಭಾಗ 3ರ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ಕತೆ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.